ಮಾದಪ್ಪನ ಪಾದಕ್ಕೊಂದ್ಸಲ ಉಘೇ ಅನ್ರಪ್ಪ, ಉಘೇ ಉಘೇ ಉಘೇ.
ಉಘೇ ಉಘೇ ಉಘೇ.
ಹಿಂದಿನ ವಿಡಿಯೋದಲ್ಲಿ ಉಘೇ ಅನ್ನುವಂತಹ ಈ ಶಬ್ದವನ್ನು ಹೇಗೆ ಉಚ್ಚಾರಣೆ ಮಾಡಬೇಕು ಅನ್ನೋದನ್ನು ಕೇಳಿದ್ವಿ. ತುಂಬ ಜನ ಕೇಳ್ತಾ ಇದ್ದೀರಾ, ಉಘೇ ಅನ್ನೋದು ಹೇಗೆ ಉಚ್ಚಾರಣೆ ಮಾಡಬೇಕಂತ ಗೊತ್ತಾಯಿತು, ಆದರೆ ಉಘೇ ಅನ್ನುವ ಪದದ ಅರ್ಥ ಏನು ಅಂತ ಎಲ್ಲರಿಗೂ ಗೊತ್ತಿರುತ್ತೆ. ಇದು ಒಂದು ಜೈಕಾರ ಅಂತ. ಜೈಕಾರದ ಮೂಲಕ ಸಂತೋಷವನ್ನು ವ್ಯಕ್ತಪಡಿಸ್ತೇವೆ. ಮಾದಪ್ಪನ ಮಹಿಮೆಯನ್ನು ಹಾಡಿ ಹೊಗಳಿ ಕೊಂಡಾಡಿ ಅವನು ಅತ್ಯುತ್ತಮ ಅಂತ ನಾವು ಹೇಳಕ್ಕೆ ಹೊರಡ್ತಾ ಇದ್ದೇವೆ. ಹಾಗಾಗಿ ಅವನ ಮಹಿಮೆಯ ಪಾರವನ್ನು ನಾವು ಅರಿತಿಲ್ಲ. ಅರಿತ ಮಹಾಜ್ಞಾನಿಗಳು ಅವನ ಮಹಿಮೆಯನ್ನು ಎತ್ತಿ ಹಿಡಿದು ಅವನಿಗೆ ಜೈಕಾರ ಹಾಕ್ತಾ ಇದ್ದಾರೆ. ಉಘೇ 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 ಮಹಾಂತ ಮಲ್ಲಯ್ಯ, 77 ಮಲೆಗಳ ಒಡೆಯನ ಪಾದಕ್ಕೊಂದು ಸಲ ಉಘೇ ಅನ್ರಪ್ಪ, ಉಘೇ. ಮಾದಪ್ಪನ ಬೆಟ್ಟಕ್ಕೆ ಯಾತ್ರೆ ಮಾಡೋದು ಅಂತಂದರೆ ಸುಲಭ ಅಲ್ಲ. ಅಷ್ಟು ದಟ್ಟವಾದ ಅರಣ್ಯ ಪ್ರದೇಶ. ಆವಾಗೆಲ್ಲ ಜನಗಳು ನಡ್ಕೊಂಡೇ ಬರ್ತಾ ಇದ್ದಿದ್ದು, ಇವಾಗ ಬಸ್ ಫೆಸಿಲಿಟೀಸ್ ಇದೆ. ನಡ್ಕೊಂಡು ಬರುವಾಗ ಎಷ್ಟು ದಣಿವಾಗತ್ತೆ. ಆ ದಣಿವನ್ನು ಇಂಗಿಸಿ ಮಾದಪ್ಪನನ್ನು ಕಾಣಬೇಕು, ಅವನ ದರ್ಶನ ಪಡಿಬೇಕು ಅಂತಕ್ಕಂತಹ ಭಕ್ತರ ಮಹದಾಸೆಯನ್ನು ಈಡೇರಿಸಬೇಕಾದ್ರೆ ಇರೋದು ಒಂದೇ ದಾರಿ, ಅವನ ನಾಮಸ್ಮರಣೆ. ಅವನ ಮಹಿಮೆಯನ್ನು ಹಾಡಿ ಹೊಗಳಿ ಕೊಂಡಾಡಿದರೆ ಅದೇ ನಮಗೆ ಬೇಕಾಗಿರ್ತಕ್ಕಂತಹ ಜೀವಸತ್ವ. ಆ ಜೀವಸತ್ವವನ್ನು ಕೊಡೋನು ಅವನೇ, ಜೀವನವನ್ನು ರೂಪಿಸುವವನು ಅವನೇ. ಆದರೆ ನಂಬಿಕೆ ಇರಬೇಕು, ಭಕ್ತಿ ಇರಬೇಕು, ನೇಮ ನಿಷ್ಠೆಗಳಿಂದ ಅವನ ವ್ರತವನ್ನು ಪಾಲಿಸಬೇಕು.